ಶ್ರೀ ಭೋಗನಂದೀಶ್ವರನಿಗೆ 2 ಕೋಟಿ ಮೌಲ್ಯದ ರಥ ಮಾಡಿಸಿದ ಭಕ್ತ. ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಗ್ರಾಮದಲ್ಲಿರುವ ಐತಿಹಾಸಿಕ ಪುರಾಣ ಪ್ರಸಿದ್ಧ ಶ್ರೀ ಭೋಗನಂದೀಶ್ವರನಿಗೆ ತಮ್ಮ ಹರಕೆಯಂತೆ ಸುಮಾರು 2 ಕೋಟಿ ವೆಚ್ಚದಲ್ಲಿ ಸಿದ್ಧಗೊಳಿಸಿರುವ ಬ್ರಹ್ಮರಥವನ್ನು ಕಾರ್ತಿಕ ಸೋಮವಾರವೇ ದೇವಾಲಯಕ್ಕೆ ಸಮರ್ಪಣೆ ಮಾಡಲಿದ್ದಾರೆ. ಉರುಳುಗುರ್ಕಿ ಗ್ರಾಮದ ವೆಂಕಟೇಗೌಡ ಹಾಗೂ ಕುಟುಂಬಸ್ಥರಿಂದ ಎಂದಿನಿಂದಲೇ ಹೋಮ ಮತ್ತು ವಿಶೇಷ ಪೂಜೆ ಕೈಂಕರ್ಯಗಳು ನೆರವೇರಲಿವೆ. ಸೋಮವಾರ ರಥೋತ್ಸವದ ಮೂಲಕ ಸಮರ್ಪಣೆಯಾಗಲಿದೆ. ನಂದಿ ದೇವಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ವೆಂಕಟೇಗೌಡ, ತಾನು ಶ್ರೀ ಭೋಗನಂದೀಶ್ವರನಿಗೆ ಅಭಾರನಾದ ಭಕ್ತನಾಗಿದ್ದು, ಕುಟುಂಬಸ್ಥರು ಸೇರಿ ಬ್ರಹ್ಮರಥ ಮಾಡಿಕೊಟ್ಟಿರುವ ಬಗ್ಗೆ ವಿವರಣೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ತಮ್ಮ ನಾಯಕನಹಳ್ಳಿ ರಾಮಲಿಂಗಾರೆಡ್ಡಿ, ನಂದಿ ಶ್ರೀನಿವಾಸ್ ಹಾಗೂ ವೆಂಕಟೇಗೌಡ ಅವರ ಕುಟುಂಬಸ್ಥರು ಹಾಜರಿದ್ದರು.
ರಥಶಿಲ್ಪಿ ಲಕ್ಷ್ಮೀನಾರಾಯಣಾಚಾರ್ಯರ ಮಗ. ನನ್ನ ತಂದೆಯವರು ಪ್ರಥಮವಾಗಿ ಕೋಟೇಶ್ವರ ದೇವಸ್ಥಾನದಲ್ಲಿ ರಥ ಮಾಡಿ ಇಲ್ಲಿವರೆಗೆ ಅವರ ಸಲಹೆ ಮೇರೆಗೆ ನಾನು ಈ ರಥದ ಕೆಲಸವನ್ನು ಮುಂದುವರ್ಸ್ಕೊಂಡು ಬಂದಿರ್ತೇನೆ. ನನ್ನ ತಂದೆಯವರು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಹಾಗೂ ಶಿಲ್ಪಕಲಾ ಅಕಾಡೆಮಿ, ರಾಷ್ಟ್ರೀಯ ಶಿಲ್ಪಗುರು ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಹಾಗೂ ಜಕಣಾಚಾರಿ ಪ್ರಶಸ್ತಿ 2019ರಲ್ಲಿ ಜಕಣಾಚಾರಿ ಪ್ರಶಸ್ತಿ ಕೂಡ ಪಡೆದಂಥ ರಥಶಿಲ್ಪಿಗಳು. ಅವರ ಮಾರ್ಗದರ್ಶನದಲ್ಲಿ ನಾವು ಈ ರಥವನ್ನು ನಿರ್ಮಾಣ ಮಾಡ್ಕೊಂಡು ಬಂದಿದ್ದೇವೆ. ಇದು 173ನೇ ರಥವಾಗಿರ್ತದೆ. ಮಾನ್ಯ ವೆಂಕಟೇಗೌಡರು ನಮ್ಮ ಹತ್ರ ಬಂದು ರಥ ಯಾವ್ದು ಮಾಡ್ಬೋದು ಅಂತ ಕೇಳುವಾಗ ಅವರಿಗೆ ಕೆಲವೊಂದು ರಥಗಳನ್ನೆಲ್ಲ ತೋರಿಸಿದ್ದೆ. ಆಗ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ನಾವು ಮಾಡಿರುವಂಥ ರಥವನ್ನು ತೋರಿಸಿದ್ದೆ. ಅವ್ರಿಗೆ ಭಾಳ ಇಷ್ಟ ಆಯಿತು. ಇದೇ ಮಾದರಿ ರಥ ನಮ್ಮ ದೇವಸ್ಥಾನಕ್ಕೆ ಆಗಬೇಕು, ನೀವು ಒಮ್ಮೆ ದೇವಸ್ಥಾನಕ್ಕೆ ಬಂದು ನೋಡಿ ಅಂತಂದರು. ಆಗ ದೇವಸ್ಥಾನ ಎಲ್ಲ ನೋಡಿದಾಗ ನನಗೆ ಇಷ್ಟು ದೊಡ್ಡ ರಥ ಇಲ್ಲಿ ಅವಶ್ಯಕತೆ ಇದೆ ಅನಿಸಿತು. ಹಾಗಾಗಿ ಈ ರಥವನ್ನು ನಿರ್ಮಾಣ ಮಾಡಿದ್ದೇನೆ. ಇದು ಶೈವಾಗಮ ಶೈಲಿಯಲ್ಲಿದೆ. ಇದರಲ್ಲಿ ಶಿವನ ಸಂಬಂಧಪಟ್ಟಂಥ ಸ್ಟೋರಿಗಳೆಲ್ಲ ಈ ರಥದಲ್ಲಿ ಅಳವಡಿಸಲಾಗಿದೆ. ಈ ರಥ ಸುಮಾರು 8 ಅಡಿ ಎತ್ತರದ ಚಕ್ರ ಹೊಂದಿದ್ದು, 15 ಅಡಿ ಎತ್ತರದ ಜಿಡ್ಡೆ ಭಾಗ, ಅಂದರೆ ದೇವರನ್ನು ಕೂರಿಸುವ ಭಾಗದವರೆಗೆ ಪೀಠ ಹೊರತುಪಡಿಸಿ ಪೀಠವೇ 3 ಅಡಿ ಇದೆ. ಟೋಟಲ್ ಆಗಿ ಒಂದು 54 ಅಡಿ ಎತ್ತರ ಇದೆ, 5 ಅಡಿ ಕಲಶ ಇದೆ. ಇಷ್ಟು ಎತ್ತರ ಬರ್ತದೆ ಈ ರಥ. ಇದು 6 ಚಕ್ರ ಹೊಂದಿದ್ದು ಬ್ರಹ್ಮರಥ ಅಂತ ಇದಕ್ಕೆ ಕರೀತಾರೆ. ಈ ರಥವನ್ನು ಮತ್ತು ಈ ಗೂಡಿನ ಶೈಲಿ ನಮ್ಮ ಕರಾವಳಿ ಭಾಗದಲ್ಲಿ ಮಾಡುವಂಥ ಒಂದು ಶೈಲಿ. ನಮ್ಮ ವೆಂಕಟೇಗೌಡರು ಧರ್ಮಸ್ಥಳದ ಪರಮಭಕ್ತರು, ಅಲ್ಲಿ ಬೇರೆ ಬೇರೆ ಸೇವೆ ಕೊಟ್ಟವರು. ಅವರು ಧರ್ಮಸ್ಥಳದ ರಥ ನೋಡಿದವರು ಇದೇ ರೀತಿ ಮಾಡಪ್ಪ, ಇದೇ ರೀತಿ ಆಗಲಿ, ನಮ್ಮೂರಲ್ಲೂ ಸಹ ಅಂಥ ಒಂದು ವೈಭವೀಕರಣ ಆಗಲಿ ಅಂತ ಕೇಳ್ಕೊಂಡ ಮೇರೆಗೆ ಈ ರಥವನ್ನು ಈ ಮಾದರಿಯಲ್ಲಿ ಇಷ್ಟೊಂದು ಇದಾಗಿ ಮಾಡಿದ್ದೇನೆ. ಜನರಿಗೆಲ್ಲ ಖುಷಿಯಾಗಿದೆ ಅಂತ ಎಲ್ಲರೂ ಬಂದು ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ದೇವರು ಇದರಲ್ಲಿ ಕೂತು ಸಂತೋಷ ಪಡಲಿ. ಹಾಗೆ ಇದನ್ನು ಸೇವೆ ಮಾಡಿದಂಥ ವೆಂಕಟೇಗೌಡರಿಗೂ ಈ ಊರಿನ ಈ ಭೋಗಲಿಂಗೇಶ್ವರನ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತಾ ನನ್ನ ಮುಗಿಸ್ತಾ ಇದ್ದೇನೆ.
ಭಗವಂತ ಪ್ರೇರಣೆಯಿಂದ, ಅವರ ಒಂದು ಪ್ರೇರಣೆಯಿಂದ ಆ ರಥವನ್ನು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸಿಗೆ ಬಂದು ಮಾಡಿಸ್ಕೊಟ್ಟಿದ್ದಾರೆ. ಆ ರಥವನ್ನ ಅಂದರೆ ಶನಿವಾರ ಪ್ರೇರಣೆಯಿಂದ.
ಶಿಲ್ಪಕಲಾ ಕೃತಿಗಳನ್ನೇ ಅತ್ಯಂತ ಶ್ರದ್ಧೆ ಹಾಗೂ ಕೌಶಲ್ಯದಿಂದ ಈ ರಥದಲ್ಲಿ ಅಭಿವ್ಯಕ್ತಿಸಲಾಗಿದೆ.
ಭಗವಂತ ಪ್ರೇರಣೆಯಿಂದ, ಅವರ ಒಂದು ಪ್ರೇರಣೆಯಿಂದ ಆ ರಥವನ್ನು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸಿಗೆ ಬಂದು ಮಾಡಿಸ್ಕೊಟ್ಟಿದ್ದಾರೆ. ಆ ರಥವನ್ನ ಅಂದರೆ ಶನಿವಾರ ಮತ್ತೆ ಭಾನುವಾರ 2 ದಿನ ನಾವು ರಥ ಸಮರ್ಪಣೆ ಮಾಡ್ತಾ ಇದ್ದೀವಿ. ಈ ರಥ ಸಮರ್ಪಣೆ ಭಾನುವಾರ ಮತ್ತು ಸೋಮವಾರ ರಥ ಸಮರ್ಪಣೆ ಮಾಡ್ತಾ ಇದ್ದೀವಿ. ಈ ರಥ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಶನಿವಾರ ಸಂಜೆ 3 ಗಂಟೆಗೆ ಹೋಮ ಹವನ ಆದಿಗಳಿಂದ ಸ್ಟಾರ್ಟ್ ಮಾಡಿ ಸಂಜೆ 11 ಗಂಟೆವರೆಗೂ ಕಾರ್ಯಕ್ರಮ ಇರುತ್ತೆ.